ಮಮ್ದಾನಿಯವರ ಆ ಸಕ್ಸಸ್ನ ಸೀಕ್ರೆಟ್ ಏನು?
ನಾನೊಬ್ಬ ಸೋಷಲಿಸ್ಟ್, ಎರಡನೇದಾಗಿ ನಾನು ಮುಸ್ಲಿಂ, ಅದನ್ನು ಯಾವುದನ್ನು ಹೈಡ್ ಮಾಡಲಿಲ್ಲ.
ಟ್ರಂಪ್ನ ದೃಷ್ಟಿಕೋನಗಳು, ನಿಲುವುಗಳು ಮತ್ತು ಪಕ್ಷ ಸಿದ್ಧಾಂತ ಬೇರೆ, ಮಮ್ದಾನಿಯ ಪಕ್ಷ ಸಿದ್ಧಾಂತ ನಿಲುವುಗಳು ಬೇರೆ.
ಟ್ರಂಪ್ ಡೆಫಿನೆಟ್ಲಿ ಕಷ್ಟ ಕೊಡ್ತಾನೆ.
ನಮಸ್ಕಾರ, Vartha Bharati ಯ ವೀಕ್ಷಕರಿಗೆ ಈ ವಿಶೇಷ ಸಂದರ್ಶನಕ್ಕೆ ಸ್ವಾಗತ. ನಾನು ಧರಣೀಶ್ ಬುಕ್ಕನಕೆರೆ. ನ್ಯೂಯಾರ್ಕ್ನ ಮೇಯರ್ ಆಗಿ ಭಾರತೀಯ ಮೂಲದ ಝೋಹ್ರಾನ್ ಮಮ್ದಾನಿ ಆಯ್ಕೆಯಾಗಿದ್ದಾರೆ. ಇದು ಬಹಳ ಇಂಟ್ರೆಸ್ಟಿಂಗ್ ಆದಂಥ ಸಂಗತಿ. ಏಕೆಂದರೆ ಒಬ್ಬ ಭಾರತೀಯ ಮೂಲದ ವ್ಯಕ್ತಿ ಅಲ್ಲೋಗಿ ಚುನಾವಣೆಯಲ್ಲಿ ನಿಂತು ಗೆದ್ದು ಮೇಯರ್ ಆಗೋದಿದೆಯಲ್ಲ, ಬಹಳ ವಿಶೇಷ. ಹಿಂದೆ ಈಗ ಆಗಿಲ್ವಾ ಅಂತಂದರೆ ಡೆಫಿನೆಟ್ಲಿ ಆಗಿದ್ದಾರೆ, ಬೇರೆ ಬೇರೆ ಕಡೆ, ಲಂಡನ್ನಲ್ಲಿ ಆಗಿದ್ದಾರೆ, ಬೇರೆ ಕಡೆ ಕೂಡ ಆಗಿದ್ದಾರೆ, ಮೇಯರ್ ಆಗಿದ್ದಾರೆ, ಸೆನೆಟ್ ಮೆಂಬರ್ಸ್ ಆಗಿದ್ದಾರೆ, ಓಕೆ. ಬಟ್ ಈಗಿರುವಂತಹ ಅಮೇರಿಕದ ರಾಜಕೀಯ ವಾತಾವರಣ, ನ್ಯೂಯಾರ್ಕ್ನ ರಾಜಕೀಯ ವಾತಾವರಣ ಮತ್ತು ಅಂತಾರಾಷ್ಟ್ರೀಯ ವಿದ್ಯಮಾನಗಳು ಇವೆಲ್ಲದರ ನಡುವೆ ನ್ಯೂಯಾರ್ಕ್ನಂತಹ ಅತ್ಯಂತ ಪ್ರಭಾವಶಾಲಿ ನಗರದಲ್ಲಿ ಅಮೇರಿಕದಂತಹ ರಾಜಕೀಯವಾಗಿ ಭಾಳ ಸಂಪ್ರದಾಯಸ್ಥವಾಗಿ ಯೋಚನೆ ಮಾಡುವಂತಹ ದೇಶದಲ್ಲಿ ಭಾರತೀಯ ಮೂಲದ ಝೋಹ್ರಾನ್ ಮಮ್ದಾನಿ ಆಯ್ಕೆಯಾಗಿರೋದು ಬಹಳ ವಿಶೇಷ. ಅವರು ಹೇಗೆ ಗೆದ್ದರು, ಅವರ ಸಕ್ಸಸ್ ಸೀಕ್ರೆಟ್ ಏನು, ಯಾವ ವಿಷಯಗಳನ್ನಿಟ್ಕೊಂಡು ಅವರು ಚುನಾವಣೆಗೆ ಹೋಗಿದ್ರು ಮತ್ತು ಇದರಿಂದ ಅಲ್ಲಿನ ರಾಜಕಾರಣದ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಬಹಳ ವರ್ಷ ಅಮೇರಿಕದಲ್ಲೇ ವೈದ್ಯರಾಗಿ ಕೆಲಸ ಮಾಡಿರುವಂತಹ Dr Amar Kumar ಅವರಿದ್ದಾರೆ. ಅವ್ರ ಜೊತೆ ಮಾತಾಡ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಈಗ Dr Amar Kumar ಅವ್ರ ಜೊತೆಗೆ ನಾನು ಮಾತುಕತೆಯನ್ನು ಶುರು ಮಾಡ್ತೀನಿ. ಸರ್, ನನಗೆ ಫಸ್ಟ್ ಕ್ವಶನ್ ಏನಪ್ಪ ಅಂತ ಅನ್ಸಿದ್ರೆ, ಅವ್ರು ಹೇಗೆ ಗೆದ್ದರು ಅನ್ನೋದು ಬಹಳ ಮುಖ್ಯ ಅಂತ ಅನಿಸುತ್ತೆ. ಸೊ ಹಾಗಾಗಿ ಝೋಹ್ರಾನ್ ಮಮ್ದಾನಿಯವರ ಆ ಸಕ್ಸಸ್ನ ಸೀಕ್ರೆಟ್ ಏನು?
ಭಾಳ ಸಂತೋಷ ನಿಮ್ಮ ಜೊತೆ ಇವತ್ತು ಮಾಮ್ದಾನಿ ಹೇಗೆ ಗೆದ್ರು ಅಂತ ನನ್ನ ಯೋಚನೆಗಳನ್ನ ಹೇಳೋದಕ್ಕೆ. ಮಾಮ್ದಾನಿ ಒಂದು ರೀತಿ ಡೆಮೊಕ್ರಾಟ್ಸ್ ಏನು ಮಾಡ್ತಿದ್ರೋ ಆ ರೀತಿ ಮಾಡಲಿಲ್ಲ ಇವರು, ಒಂದು ಹೊಸ ರೀತಿ ಮಾಡಿದ್ರು. ಮಾಮ್ದಾನಿ ಜಾನ್ವರಿಲಿ ನಾನು ಮೇಯರ್ ಆಗ್ತೀನಿ ಅಂತ ಓಡಿದಾಗ 100ಕ್ಕೆ ಒಬ್ಬರು ಕೂಡ ಇವ್ರು ಗೆಲ್ಲಕ್ಕೆ ಸಾಧ್ಯ ಇದೆ ಅಂದ್ಕೊಳ್ಳಿಲ್ಲ. ಯಾಕೆ ಅಂದ್ಕೊಳ್ಳಿಲ್ಲ ಅಂತಂದರೆ ಮಾಮ್ದಾನಿ ಯಾರು ಅಂತ ಗೊತ್ತಿರಲಿಲ್ಲ ಜನಕ್ಕೆ.
ಮಾಮ್ದಾನಿ ಬಹಳ ಧೈರ್ಯದಿಂದ ಓಡೋದು, ಅದೊಂದು ಮುಚ್ಚುಮರೆ ಇಲ್ಲ. ನೋಡಪ್ಪ, ನಾನೊಬ್ಬ ಸೋಷಲಿಸ್ಟ್, ಇದು ಕ್ಯಾಪಿಟಲಿಸಮ್ ಬಂಡವಾಳಶಾಹಿ ಅರೇಂಜ್ಮೆಂಟದ ವಾಲ್ ಸ್ಟ್ರೀಟ್ ಇರೋ ಜಾಗ ನ್ಯೂಯಾರ್ಕ್, ಅಲ್ಲಿ ಹೋಗಿ ನಾನೊಬ್ಬ ಸೋಷಲಿಸ್ಟ್ ಅಂತ. ಎರಡನೇದಾಗಿ ನಾನು ಮುಸ್ಲಿಂ, ಅದನ್ನು ಯಾವುದನ್ನು ಹೈಡ್ ಮಾಡಲಿಲ್ಲ. ನಾನೊಬ್ಬ ಇಮಿಗ್ರೆಂಟ್, ನಾನು ಬೇರೆ ದೇಶದಿಂದ ಬಂದೀನಿ. ಯಾಕೆ ಅಂತಂದರೆ ಅವ್ರು ಹುಟ್ಟಿದ್ದು ಉಗಾಂಡಾದಲ್ಲಿ. ನ್ಯೂಯಾರ್ಕ್ನಲ್ಲಿ ಜೂಯಿಷ್ ಪಾಪ್ಯುಲೇಷನ್ ಬಹಳ ಜಾಸ್ತಿ ಇತ್ತು ಹಿಸ್ಟಾರಿಕಲಿ, ಚಾರಿತ್ರಿಕವಾಗಿ. ಬೇರೆ ಬೇರೆ ದೇಶದಿಂದ ಬಂದಿದ್ದು, ನ್ಯೂಯಾರ್ಕಿಗೆ ಬಂದಿದ್ದು. ಅಲ್ಲಿ ಹೋಗಿ ನೆತನ್ಯಾಹು ಒಬ್ಬ ಕ್ರಿಮಿನಲ್ಲು, ಇಂಟರ್ನ್ಯಾಷನಲ್ ಕ್ರಿಮಿನಲ್ ಕೋರ್ಟು ಅವನ ಮೇಲೆ ಅಪವಾದ ಕೊಟ್ಟಿದೆ. ಅವನೇನಾದ್ರು ಇಲ್ಲಿ ಬಂದರೆ ಖಂಡಿತ ನಾನು
ಜೈಲಿಗೆ ಹಾಕ್ತೀನಿ ನಮ್ಮ ಹತ್ರ.
ಅರೆಸ್ಟ್ ಮಾಡ್ತೀನಿ, ಜೈಲ್ಗೆ ಹಾಕ್ತೀನಿ, ನನಗೆ ಅಧಿಕಾರ ನನ್ನ ಕೈಲಾದರೆ ಅದು ಮಾಡ್ತೀನಿ ಅಂತಂದು. ಅದು ಬಹಳ ಒಂದು ಧೈರ್ಯ ತೋರಿಸುತ್ತೆ. ಅಯ್ಯ, ಇವನು ನಿಜವಾಗ್ಲೂ. ಇವಾಗ ಏನಾಗಿದೆ, ಅಮೇರಿಕಾದಲ್ಲಿ ಇಸ್ರೇಲ್ ಮಾಡಿರೋ ದೊಡ್ಡ ಜನಸೈಡ್ ಅಂತೀವಿ, ಅದನ್ನು ಪ್ಯಾಲೆಸ್ಟೈನ್ನಲ್ಲಿ ಮಾಡಬಾರ್ದು ಕೆಲಸ ಮಾಡಿದ್ದಾರೆ. ಒಂದು 67-68 ಸಾವಿರ ಜನ ಸಾಯಿಸಿದ್ದಾರೆ ಬಾಂಬ್ಗಳನ್ನ ಹಾಕಿ. ಅದರಲ್ಲಿ ಭಾಳ ಜನ ಮಕ್ಕಳು, ಹೆಂಗಸ್ರನ್ನ ನಿರ್ದಾಕ್ಷಿಣ್ಯದಿಂದ ಸಾಯಿಸಿದ್ದಾರೆ. ಆದ್ದರಿಂದ ಜನ ತುಂಬ ರೊಚ್ಚ ಎತ್ತಿದ್ದಾರೆ. ಅಮೆರಿಕ ಒಂದು ಇಸ್ರೇಲು ಒಂದು ಅಮೆರಿಕ ಎಕ್ಸ್ಟೆನ್ಷನ್ ಅಂತ ನೋಡ್ತಿದ್ರು, ಈಗ ಜನ ಹಾಗೆ ನೋಡ್ತಿಲ್ಲ. ಮಾಮ್ದಾನಿ ಇವನ್ನ ಹೇಳಿ ಎಷ್ಟು ಯಾವ ಇಂಟರ್ವ್ಯೂ ಕೊಟ್ಟರು ಕೂಡ ಬಹಳ ಒಂದು ರೀತಿ ಧೈರ್ಯವಾಗಿ ಸ್ಪಷ್ಟವಾಗಿ ಉತ್ತರಗಳನ್ನ ಕೊಡೋಕ್ಕೆ ಶುರು ಮಾಡಿದ್ರು. ಇನ್ನೊಂದೇನು ಅಂದರೆ, ಜನಕ್ಕೆ ಏನು ಬೇಕೋ ಅದನ್ನು ಕೊಟ್ಟರು. ನ್ಯೂಯಾರ್ಕ್ನಲ್ಲಿ ಬಹಳ ಐಶ್ವರ್ಯ ಇದೆ, ಸತ್ಯವಾದ ಮಾತು. ಆದರೆ ಯಾರ ಹತ್ರ ಇದೆ? ಕೆಲವ್ರ ಹತ್ರ ಇದೆ. ಮೇಲ್ವರ್ಗದವ್ರ ಹತ್ರ, ಮೇಲಿರೋರ್ ಕ್ಲಾಸ್, ಮೇಲ್ ಕ್ಲಾಸ್ ಇರೋರಿಗೆ ಭಾಳ ಇದೆ. ಆದರೆ ಸಾಮಾನ್ಯರು ಜೀವನ ಮಾಡೋದೇ ಕಷ್ಟ, ರೆಂಟ್ಸು ಬಹಳ ಜಾಸ್ತಿ. ಎರಡನೇದಾಗಿ ಚೈಲ್ಡ್ ಕೇರು ಬಹಳ ಕಷ್ಟ. ಬಸ್ಸಸ್ ಇವರೇನು ಮಾಡಿದ್ರು, ಬಸ್ಸುಗಳು ಫ್ರೀ ಮಾಡ್ತೀನಿ ಎಲ್ಲರಿಗೂ.
ಅಲ್ಲ, ಇವು ಒಟ್ಟು ಮೂರು ಮುಖ್ಯವಾದಂಥ, ಅಂದರೆ ಇಲ್ಲಿ ನಮ್ಮಲ್ಲಿ ಗ್ಯಾರಂಟಿ ಸ್ಕೀಮ್ಗಳು ಅಂತೀವಲ್ಲ, ಆ ರೀತಿ ಒಂದು ಉಚಿತವಾಗಿ ಸಾರಿಗೆ ವ್ಯವಸ್ಥೆ, ಇನ್ನೊಂದು ಬಾಡಿಗೆಗೆ ನಿಯಂತ್ರಣ ಮಾಡೋದು, ಮೂರನೇದು ಮಕ್ಕಳ ಹಿತರಕ್ಷಣೆಯನ್ನು ನೋಡ್ಕೊಳ್ತದೆ ಸರ್ಕಾರ ಅಂತ ಹೇಳಿರೋದು.
ಮೂರು ಥಿಂಗ್ಸ್. ಹಾಂ, ಅದು ಕರೆಕ್ಟ್.
ಈ ಮೂರು ಸ್ಕೀಮನ್ನು ಅನೌನ್ಸ್ ಮಾಡಿದ್ದಾರೆ. ಒಂದು ಅದೇ ನೀವು ಪೊಲಿಟಿಕಲಿ ಅವ್ರ ಸ್ಟ್ಯಾಂಡ್ಗಳ ಬಗ್ಗೆ ಹೇಳಿದ್ರಿ, ನಾನು ಮುಸ್ಲಿಂ, ನಾನು ಹೊರಗಡೆಯಿಂದ ಬಂದವನು, ಮತ್ತು ನೇತ್ಯಾಹುನ ನಾನು ಜೈಲಿಗೆ ಹಾಕ್ತೀನಿ ಅಂತ ಹೇಳಿದಂಥ ಪೊಲಿಟಿಕಲ್ ಸ್ಟ್ಯಾಂಡ್ಗಳು ಜೊತೆಗೆ ಈ ಥರದ ಈ ಕಲ್ಯಾಣ ಕಾರ್ಯಕ್ರಮಗಳು ಮಮ್ದಾನಿ ಕೈ ಹಿಡಿದು ಅಂತ ನೀವು ಹೇಳ್ತಿರೋದು.
ಹೌದು, ಅಂದರೆ ಇವ್ರೇನು ಹೇಳೋದಂದರೆ ಅಫೋರ್ಡಬಿಲಿಟಿ. ಇವ್ರು ದೊಡ್ಡೇನು ಅಂದರೆ, ನೀವು ದಿನ ಬೆಳಿಗ್ಗೆ ಎದ್ದು ಹೆಂಗಪ್ಪ ನಾ ರೆಂಟ್ ಕೊಡೋದು ಅಂತ ಟೆನ್ಷನ್ ಮಾಡ್ಕೊಳಕ್ಕಾಗಲ್ಲ. ಎಲ್ಲಿ ನಮ್ಮ ಲ್ಯಾಂಡ್ ಲಾರ್ಡು ರೆಂಟನ್ನು ಜಾಸ್ತಿ ಮಾಡಿಬಿಡ್ತಾನೋ, ನಾನು ಹೆಂಗೆ ಕೆಲ್ಸಕ್ಕೆ ಹೋಗಲಿ, ನನ್ನ ಮಗುನ ಎಲ್ಲಿ ಬಿಡಲಿ, ಇಂಥದ್ದೊಂದನ್ನು ಜನಗಳಿಗೆ ಯಾವುದು ತುಂಬ ಯೋಚನೆ ಮಾಡಬೇಕು, ದಿನ ವರಿ ಮಾಡ್ಕೊಳ್ಳೋ ಅಂಥ ವಿಚಾರನ
ಆ ಥರದ ಅಭದ್ರ ಮತ್ತು ಅನಿಶ್ಚಿತತೆ ಸ್ಥಿತಿ ನ್ಯೂಯಾರ್ಕ್ನಲ್ಲಿ ಭಾಳ ದೊಡ್ಡ ಮಟ್ಟದಲ್ಲಿತ್ತ.
ಭಾಳ ದೊಡ್ಡ ಮಟ್ಟದಲ್ಲಿದೆ. ನ್ಯೂಯಾರ್ಕ್ನಲ್ಲಿ ಬಹಳ ದುಡ್ಡಿದೆ, ಬಟ್ ದುಡ್ಡು ಕೆಲವ್ರ ಹತ್ರ ಇದೆ, ತುಂಬ ಜನದ ಹತ್ರ ಜೀವನ ಮಾಡೋದೇ ಕಷ್ಟ ಆಗಿದೆ. ಆದ್ದರಿಂದ ಅದನ್ನು ಅಡ್ರೆಸ್ ಮಾಡಿದ್ರು. ಅದನ್ನು ಅಡ್ರೆಸ್ ಮಾಡಿದಾಗ ಅಮೆರಿಕಾದಲ್ಲಿ ದೊಡ್ಡ ಪ್ರಾಬ್ಲಮ್ ಆಗಿರೋದೇನು ಅಂತಂದರೆ ಸರ್ಕಾರದಲ್ಲಿ ನಂಬಿಕೆ ಕಳ್ಕೊಂಡಿರೋದು. ಟ್ರಂಪ್ ಸುಮ್ಮನೆ ಬರಲಿಲ್ಲ. ಟ್ರಂಪ್ ಯಾಕೆ ಬಂದ ಅಂತಂದರೆ ಸಾಮಾನ್ಯ ಜನಕ್ಕೆ ಸರ್ಕಾರದಲ್ಲಿ ನಂಬಿಕೆ ಕಳೆದೋಯ್ತು. 70s ನಾ ಇದೀನಲ್ಲಿ, 70ನಲ್ಲಿ ಗೌರ್ಮೆಂಟ್ ಒಂದು ಇನ್ಕಾಂಪಿಟೆನ್ಸ್, ಗೌರ್ಮೆಂಟ್ ಏನು ಸರಿಯಾಗಿ ಕೆಲಸ ಮಾಡಲ್ಲ ಅನ್ನೋ ಒಂದು ಯೋಚನೆ ಇತ್ತು. ಇವಾಗ ಏನಾಗಿದೆ ಅಂದರೆ ಗೌರ್ಮೆಂಟ್ ಅಂದರೆ ಈ ರಾಜಕಾರಣಿಗಳು ಬರೀ ಸುಳ್ಳು ಹೇಳ್ತಾರೆ, ನಮಗೆ ಮೋಸ ಮಾಡ್ತಾರೆ, ನಮ್ಮ ಜೀವನನ ವ್ಯತ್ಯಾಸ ಮಾಡಲ್ಲ, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ತಾರೆ, ಏನೂ ಮಾಡಲ್ಲ, ಇವರು ಸತ್ಯವಂತರಲ್ಲ, ಬರೀ ಸುಳ್ಳು ಹೇಳ್ಕೊಂಡು ಎಲೆಕ್ಷನ್ ಗೆಲ್ತಾರೆ ಅನ್ನೋ ಒಂದು ಮನೋಭಾವ ಬಂದಿದೆ.
ಹೆಚ್ಚು ಕಮ್ಮಿ ಭಾರತದಂಥ ಪರಿಸ್ಥಿತಿನೇ, ಭಾರತದಲ್ಲಿರುವಂಥ ಮನಸ್ಥಿತಿನೇ ಅಲ್ಲೂ ಇದೆ.
ಒಂದು ರೀತಿ ಅನ್ಬೋದು. ಅಲ್ಲಿ ಹಿಸ್ಟಾರಿಕಲಿ ಏನಾಗಿತ್ತು ಅಂತಂದರೆ ಸರ್ಕಾರದ ಮೇಲೆ ನಂಬಿಕೆ ಇತ್ತು ಜನಕ್ಕೆ, ಸರ್ಕಾರ ಇರೋದು ನಮಗೋಸ್ಕರ, ನಮ್ಮ ಪರವಾಗಿ ನಮ್ಗೆ ಸಹಾಯ ಮಾಡುತ್ತೆ ಅನ್ನೋ ಒಂದು ಕಲ್ಪನೆ ಇತ್ತು. ಆದರೆ ಈಗ ಆ ಕಲ್ಪನೆ ಇಲ್ಲ. ಸರ್ಕಾರ ಇರೋದು ಕೆಲವ್ರಿಗೆ ಮಾತ್ರ ಸಹಾಯ ಮಾಡುತ್ತೆ, ಸಾಹುಕಾರರಿಗೆ ಸಹಾಯ ಮಾಡುತ್ತೆ. ಅದು ಒಂದು ಪ್ಲುಟಾಕ್ರಸಿ ಆಗಿಬಿಟ್ಟಿದೆ. ಸರ್ಕಾರ ಇರೋದು ಸಾಮಾನ್ಯರಿಗೆ ಸಹಾಯ ಮಾಡೋಕ್ಕಲ್ಲ. ಸರ್ಕಾರ ಬರೀ ಸುಳ್ಳು, ರಾಜಕಾರಣಿಗಳು ತಮ್ಮನ್ನು ತಾವೇ ಉದ್ಧಾರ ಮಾಡ್ಕೊತಾರೆ, ಪವರ್ನ ಇಟ್ಕೊತಾರೆ, ಅಧಿಕಾರ ಇಟ್ಕೊತಾರೆ ಅನ್ನೋದಿತ್ತು. ಆಮೇಲೆ ರಾಜಕಾರಣಿಗಳು ಯಾವುದಕ್ಕೂ ಒಂದು ನೇರವಾಗಿ ಉತ್ತರ ಕೊಡ್ತಿರ್ಲಿಲ್ಲ. ಮಾಮ್ದಾನಿ ಇಲ್ಲ ಇಲ್ಲ ನೇರವಾಗಿ ಉತ್ತರ ಕೊಡ್ತೀನಿ, ಏನು ಕೇಳಿದ್ರು ನಾನು ಉತ್ತರ ಕೊಡ್ತೀನಿ, ನಾನು ಮನಸ್ಸಿನಲ್ಲಿದೆಯೋ ನಿಮಗೆ ನೇರವಾಗಿ ಹೇಳ್ತೀನಿ, ಇದರಲ್ಲಿ ಮುಚ್ಚುಮರೆ ಇಲ್ಲ, ಇದರಲ್ಲಿ ಯಾವ ರೀತಿ ಮೋಸ ಇಲ್ಲ. ಇನ್ನೊಂದೇನಾಗುತ್ತೆ ಅಮೆರಿಕಾದಲ್ಲಿ ಅಂದರೆ ಎಲೆಕ್ಷನ್ಗಳಲ್ಲಿ ಕೇವಲ ಎಲ್ಲರೂ ವೋಟ್ ಮಾಡಲ್ಲ, ಒಂದು 50-60% ವೋಟ್ ಮಾಡ್ತಾರೆ ತುಂಬ ಕಡೆ. ಮಮ್ದಾನೇನು ಅಷ್ಟೇ, ಟ್ರಂಪು ಕೂಡ ಗೆದ್ದಿದ್ದು ಹೇಗೆ ಅಂತಂದರೆ ಎಷ್ಟೋ ಜನ ವೋಟ್ ಮಾಡಲ್ವಲ್ಲ, ಅವ್ರಿಗೆ ಮನಸ್ಸಿಗೆ ಹೌದಪ್ಪ ನಾವು ವೋಟ್ ಮಾಡಬೇಕು, ಇವನು ನಮ್ಮ ಜೀವನನ ಬದಲಾಯಿಸ್ಬೋದು ಅನ್ನೋದು ಒಂದು ಭರವಸೆ ಬರೋಕ್ಕೆ ಶುರುವಾಯಿತು.
ಆದರೆ ಇಲ್ಲಿ ನೋಡಿ, ಟ್ರಂಪ್ನ ದೃಷ್ಟಿಕೋನಗಳು, ನಿಲುವುಗಳು ಮತ್ತು ಪಕ್ಷ ಸಿದ್ಧಾಂತ ಬೇರೆ, ಮಮ್ದಾನಿಯ ಪಕ್ಷ ಸಿದ್ಧಾಂತ ನಿಲುವುಗಳು ಬೇರೆ.
ಈಗ ಡೆಮೊಕ್ರೆಟಿಕ್ ಪಕ್ಷದ ಬೈಡನ್ ಆಗಲಿ, ಕಮಲಾ ಹ್ಯಾರಿಸ್ ಆಗಲಿ, ಅವ್ರು ಒಂದು ರೀತಿ ಜನಕ್ಕೆ ಭ್ರಮನಿರಸನ ಮಾಡಿದರು, ಫೇಲ್ಯೂರ್ ಆದರು. ಹಾಗಾಗಿ ಓಕೆಪ್ಪ, ಇನ್ನೂ ರಿಪಬ್ಲಿಕನ್ ಪಾರ್ಟಿಯ ಎರ, ಏನೋ ಡೆಮೊಕ್ರೆಟಿಕ್ ಪಾರ್ಟಿಗೆ ಇನ್ನು ಭವಿಷ್ಯ ಇಲ್ಲ ಅನ್ನೋ ರೀತಿಯ ವಾತಾವರಣ ಇತ್ತು. ಜೊತೆಗೆ ಟ್ರಂಪ್ಗೆ ಸ್ವಲ್ಪ ಹೈಪ್ ಕೂಡ ಸಿಕ್ತಲ್ಲ, ಸೊ ಅದರಿಂದಾಗಿ ಅಂಥ ಪರಿಸ್ಥಿತಿ ಇತ್ತು. ಈಗ ಅದೇ ಡೆಮೊಕ್ರೆಟಿಕ್ ಪಾರ್ಟಿಯ ಮಮ್ದಾನಿ ಗೆದ್ದಿದ್ದಾರೆ. ಸೊ ಇದರಿಂದ ಪೊಲಿಟಿಕಲಿ ಏನಾದರೂ ಚೇಂಜ್ ಆಗುವಂಥ ಸುಳಿವುಗಳು ಸಿಗ್ತಿದೆಯಂತನ?
ನೋಡಿ, ಆಗಲೂ ಕೂಡ ನೀವು ನ್ಯೂಯಾರ್ಕ್ ಅಮೆರಿಕ ಅಲ್ಲ. ನ್ಯೂಯಾರ್ಕು ಒಂದು ರೀತಿ ಬಹಳ ಡೈವರ್ಸಿಟಿ ಜಾಸ್ತಿ ಇದೆ, ಬೇರೆ ಬೇರೆ ಜಾಗದಿಂದ ಬಂದವರಿದ್ದಾರೆ. ನ್ಯೂಯಾರ್ಕ್ನಲ್ಲಿ ಫಾರ್ ಎಕ್ಸಾಂಪಲ್ 7,50,000 ಜನ ಮುಸ್ಲಿಮ್ಸ್ ಇದ್ದಾರೆ. ಬಟ್ ಎತ್ನಿಕ್ ಡೈವರ್ಸಿಟಿ ಭಾಳ ಇದೆ.
ಹ್ಞೂ
ಕೆಲವರು ಮಿಡ್ಲ್ ಈಸ್ಟಿಂದ ಕೆಲವರು ಇಂಡಿಯಾದಿಂದ ಬಂದಿದ್ದಾರೆ, ಪಾಕಿಸ್ತಾನದಿಂದ ಬಂದಿದ್ದಾರೆ, ಸೊಮಾಲಿಯಾದಿಂದ ಬಂದಿದ್ದಾರೆ, ಆಫ್ರಿಕಾಯಿಂದ ಬಂದಿದ್ದಾರೆ. ಸೊ ಎತ್ನಿಕ್ ಡೈವರ್ಸಿಟಿ ತುಂಬ ಇದೆ ನ್ಯೂಯಾರ್ಕ್ನಲ್ಲಿ. ಎರಡನೇದಾಗಿ ನಾವೇನು ನೋಡಬೇಕು ಇಲ್ಲಿ ಅಂತಂದರೆ, ಮಮ್ದಾನಿ ಒಂದು Bernie wing of the Democratic Party ಅಂತ ತಗೋಬೋದು.
ಹ್ಞೂ
ಬರ್ನಿ ವಿಂಗೂ ಇದೆ ಡೆಮೊಕ್ರೆಟಿಕ್ ಪಾರ್ಟಿನಲ್ಲಿ. ಇವಾಗ ಕಮಲಾ ಹ್ಯಾರಿಸು, ಬೈಡನ್ ಎಲ್ಲ ಯಥಾಸ್ಥಿತಿವಾದಿಗಳು, ಅವ್ರು ಯಾವ ರೀತಿ ಬದಲಾವಣೆಗಿಲ್ಲ.
ಹ್ಞೂ ಹ್ಞೂ
ಕಮಲಾ ಹ್ಯಾರಿಸ್ನ ಇವನಾಗಲಿ ಇಲ್ಲ ನಾನೇನು ಚೇಂಜ್ ಮಾಡಲ್ಲ, ಒಂದು ರೀತಿ ಚೇಂಜೇ ಇಲ್ಲ. ಆದರೆ ಮಮ್ದಾನಿ ಅಂದರೆ ಇಲ್ಲ ಇಲ್ಲ ನಾವು ಚೇಂಜ್ ಮಾಡಬೇಕು. ಮುಂಚೆನೇ ಅವನು ಸೋಷಲಿಸ್ಟ್ ಅಂತ ಹೇಳ್ಕೊಂಬಿಟ್ಟ.
ಹ್ಞೂ
ಅಮೆರಿಕ 400 ವರ್ಷದಲ್ಲಿ ಯಾವನು ಇಂಥವನು ಎಲೆಕ್ಟ್ ಆಗಿಲ್ಲ ಸೋಷಲಿಸ್ಟ್. ಅದು ಒಬ್ಬ ಮುಸ್ಲಿಮು, ಸೋಷಲಿಸ್ಟು, ಇಮಿಗ್ರೆಂಟು. ಇವನು ಡೆಮೊಕ್ರಾಟಿಕ್ ಮೇನ್ ಸ್ಟ್ರೀಮ್ಗಿಂತ ಬೇರೆ ರೀತಿಯಾದ ಮೇನ್ ಸ್ಟ್ರೀಟಿಗೆ ಒಂದು ಸೆಂಟರ್ ಅಂತಾರಲ್ಲ, ಹಿಂಗೆ ಇರಲಿ, ಇದೇನು ಹೆಚ್ಚು ಕಡಿಮೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡೋಣ, ಅಲ್ಲೊಂದು ಸ್ವಲ್ಪ ಸರಿ ಮಾಡೋಣ, ಇಲ್ಲೊಂದು ಸ್ವಲ್ಪ, ಇವನು ಇಲ್ಲ ಇಲ್ಲ ಇಲ್ಲ, ಇದು ಬಹಳ ಕೆಟ್ಟಿದೆ, ಜನಗಳು ಜೀವನ ಮಾಡೋದೇ ಕಷ್ಟ, ಇದನ್ನು ಬದಲಾಯಿಸಬೇಕು, ಇದನ್ನು ನಿಮ್ಮ ಜೀವನನ ಬದಲಾಯಿಸಬೇಕು, ರೆಂಟ್ಗಳನ್ನ ಅಷ್ಟೇ ಇರಲಿ. ರೆಂಟದ್ದು ದೊಡ್ಡ ಪ್ರಾಬ್ಲಮ್ ನೀವು ಆಗ್ತದೆ. ರೆಂಟ್ಗಳು ಅದು ಮಕ್ಕಳು ನೋಡ್ಕೊಳ್ಳೋದು ಡೇ ಕೇರು ಬಹಳ ದುಬಾರಿ, ಅವನ್ನೆಲ್ಲ ಮಾಡ್ತೀನಿ, ಬಸ್ಸುಗಳು ಫ್ರೀಯಾಗಿ ಕೊಡ್ತೀನಿ, ನಿಮ್ಮ ಜೀವನನ ಸಾಮಾನ್ಯರಿಗೆ ಜೀವನ ಇಂಪ್ರೂವ್ ಮಾಡ್ತೀನಿ ಅಂತ ಒಂದು ಭರವಸೆ ಕೊಟ್ಟ. ಅದು ಒಂದು ಎಲ್ಲ ಕಡೆನೂ ಅದೇ ಹೇಳ್ದ. ಆಮೇಲೆ ಪ್ರಶ್ನೆಗಳು ಕೇಳಿದ್ರೆ ಅದರಿಂದ ಓಡೋಗ್ಲಿಲ್ಲ ಅವನು, ಎಲ್ಲ ಪ್ರಶ್ನೆಗಳನ್ನು ಉತ್ತರ ಕೊಟ್ಟ, ಬಹಳ ಧೈರ್ಯವಾಗಿ ಮಾತಾಡ್ದ. ಅದಲ್ಲದೆ ಇವನೊಂದು ರೀತಿ ಜನಗಳಿಗೆ ಏನು ಬೇಕೋ ಅದು ಕೊಟ್ಟ.
ಮಮ್ದಾನಿ ಎಲೆಕ್ಷನ್ ಟೈಮಲ್ಲಿ ಇನ್ನೊಂದು ಏನು ಭರವಸೆ ಕೊಟ್ಟಿರ್ತಾರೆ, ಏನಂತಂದರೆ ಶ್ರೀಮಂತರಿಗೆ ಹೆಚ್ಚು ತೆರಿಗೆಯನ್ನು ವಿಧಿಸ್ತೀನಿ ಅಂತ, ಅಂದರೆ ಅದರ ಲಾಭವನ್ನು ನಾನು ಬಡವ್ರಿಗೆ ಕೊಡ್ತೀನಿ ಅಂತ. ಅದು ಹೇಗೆ ವರ್ಕೌಟ್ ಆಗಿದೆ ನಿಮ್ಮ ಪ್ರಕಾರ?
ಅದು ಹೇಗಾಗುತ್ತೆ ಅಂದರೆ, ನ್ಯೂಯಾರ್ಕ್ನಲ್ಲಿ ಎಲ್ಲ ಕಡೆಯೂ ಅಮೇರಿಕಾದಲ್ಲಿ ಲೋಕಲ್ ಟ್ಯಾಕ್ಸಸ್ ಇದೆ. ಇವಾಗ ಸಿಟಿ ಇದೆ ನ್ಯೂಯಾರ್ಕು, ಸಿಟಿಯಿಂದಲೇ ಎಷ್ಟೋ ಕಲೆಕ್ಟ್ ಮಾಡ್ಕೋಬೋದು, ವಾಲ್ ಸ್ಟ್ರೀಟು ಅದರಿಂದ ಕಲೆಕ್ಟ್ ಮಾಡ್ಬೋದು.
ಹ್ಞೂ
ಫೆಡ್ರಲ್ ಟ್ಯಾಕ್ಸಸ್ಸೇ ಬೇರೆ, ಸಿಟಿ ಟ್ಯಾಕ್ಸಸ್ಸೇ ಬೇರೆ, ಸ್ಟೇಟ್ ಟ್ಯಾಕ್ಸಸ್ಸೇ ಬೇರೆ, ಮೂರು ಥರ ಟ್ಯಾಕ್ಸಸ್ ಇದೆ. ಸೊ ಇವಾಗ ರಿಯಲ್ ಎಸ್ಟೇಟ್ ಟ್ಯಾಕ್ಸಸ್ ಬರೋದು, ಇವಾಗ ಮನೆಗಳಿಂದ ಟ್ಯಾಕ್ಸಸ್ ಬರೋದು ಮೋಸ್ಟ್ಲಿ ಸಿಟಿಗೆ ಹೋಗುತ್ತೆ.
ಹ್ಞೂ
ಸೊ ಸಿಟಿ ಟ್ಯಾಕ್ಸ್ ಬರುತ್ತೆ. ಅದಲ್ಲದೆ ಸ್ಟೇಟು ಕೂಡ ನ್ಯೂಯಾರ್ಕು ವಾಲ್ ಸ್ಟ್ರೀಟ್ ಇರೋದ್ರಿಂದ ಬಹಳ ಪ್ರಾಫಿಟ್ ಜನರೇಟ್ ಮಾಡುತ್ತೆ. ಸೊ ಅದರಿಂದಲೂ ದುಡ್ಡು ಬರುತ್ತೆ, ಅದನ್ನು ಕೂಡ ಸಿಟಿಗೆ ಬರುತ್ತೆ. ಇನ್ನೊಂದು ಟ್ರಂಪ್ ಹೇಳ್ತಾ ಇದ್ದಾನೆ, ನಾನು ಇವ್ನಿಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಫೆಡ್ರಲ್ ಟ್ಯಾಕ್ಸಸ್ಸಿಂದ ಇವನು ಟ್ರಂಪ್ ಏನು ಮಾಡ್ಬೋದು ಅನ್ನೋದು ಒಂದು ಲಿಮಿಟೆಡ್. ಟ್ರಂಪು ಇವ್ನು ಡೆಫಿನೆಟ್ಲಿ ಕಷ್ಟ ಕೊಡೋಕೆ ಟ್ರೈ ಮಾಡ್ತಾನೆ, ಅದರಲ್ಲೇನು ಡೌಟ್ ಇಲ್ಲ.
ಅಲ್ಲ, ಆಲ್ರೆಡಿ ಹೇಳಿದ್ದಾರೆ ಈಗ ಮಮ್ದಾನಿ ಅವರ ಓಪನಿಂಗ್ ಸ್ಪೀಚಲ್ಲಿ ಟ್ರಂಪ್ ನನಗೆ ಯಾವ ರೀತಿ ಕಷ್ಟ ಕೊಟ್ಟರು, ಚಾಲೆಂಜ್ ಮಾಡಿದ್ರು ಅಂತೆಲ್ಲ ಹೇಳಿದ್ದಕ್ಕೆ ಅದಕ್ಕೆ ಕೌಂಟ್ರ್ ಮಾಡಿದ್ದಾರೆ ಟ್ರಂಪ್. ಏನಂತಂದರೆ, ನೀವು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಸಂಯಮದಿಂದ ವರ್ತಿಸ್ಬೇಕು, ಅದರ್ವೈಸ್ ನಿಮ್ಮ ಕೆಲವು ಫೈಲ್ಗಳು ನನ್ನ ಹತ್ರಕ್ಕೆ ಬರಬೇಕಾಗತ್ತೆ, ಆಗ ನಾನು ನೋಡ್ಕೊಳ್ತೀನಿ ಅನ್ನೋ ಕಂಟೆಕ್ಸ್ಟಲ್ಲೆಲ್ಲ ಮಾತಾಡಿದ್ದಾರೆ ಅವರು.
ಟ್ರಂಪ್ ಡೆಫಿನೆಟ್ಲಿ ಕಷ್ಟ ಕೊಡ್ತಾನೆ. ಟ್ರಂಪ್ ಯಾಕೆ ಅನ್ನೋದೆಲ್ಲ ಮಾತಾಡಿದ್ದೆ ಅಂದರೆ, ನೀವು ಅವನು ಎಲೆಕ್ಟ್ ಮಾಡಬೇಡಿ, ಎಲೆಕ್ಟ್ ಮಾಡಿದ್ರೆ ನಾನು ನಿಮ್ಗೆ ಕಷ್ಟ ಕೊಡ್ತೀನಿ ಅಂತ. ಟ್ರಂಪ್ ಸ್ಟ್ರಾಟಜಿ ಯಾವಾಗಲೂ ಹೆದರ್ಸೋದೆ, ಒಂದು ಗ್ಯಾಂಗ್ಸ್ಟರ್ ಮೈಂಡ್.
ಹ್ಞೂ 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 ಹ್ಞೂ
ಅದರಿಂದ ಅವನು ಹೆದರ್ಸೋದೆ ಹೆದರ್ಸೋದೆ ಬೆದರ್ಸೋದೆ ಅವನು ಮುಂಚೆಯಿಂದ ಮಾಡ್ತಿರೋದು. ಸೊ ಅವನು ನ್ಯೂಯಾರ್ಕಿಂದಲೇ ಬಂದಿರೋದು. ಸೊ ಅವನು ನ್ಯೂಯಾರ್ಕಿಂದ ಬಂದು ಅವನು ಯಾವಾಗಲೂ ಈ real estate, New York real estate ಭಾಳ ದೊಡ್ಡ ದೊಡ್ಡ ಕ್ರೈಮ್ ಫ್ಯಾಮಿಲೀಸ್ ಎಲ್ಲ ಅಲ್ಲಿಂದಲೇ ಬಂದಿರೋದು.
ಹ್ಞೂ
ಟ್ರಂಪ್ ಫಾದರ್ ಕೂಡ ಬೇರೆ ಬೇರೆ ರೀತಿ ಮಾಡಿಯಾನೆ. ಟ್ರಂಪ್ ಕೂಡ ಬ್ಯಾಂಕ್ರಪ್ಸಿ ಡಿಕ್ಲೇರ್ ಮಾಡಿ ಬೇಕಾದ ಜನಕ್ಕೆ ಅನ್ಯಾಯ ಆಗಿದೆ. ಸೊ ಅವನ ಮೈಂಡ್ ಸೆಟ್ಟೇ ಹಂಗೆ. ಮಾಮ್ದಾನಿ ಅದಕ್ಕೆಲ್ಲ ಹೆದರ್ಕೊಳ್ಳಿಲ್ಲ ಅವನು. ನೀನೇನು ಮಾಡ್ತೀಯ ಮಾಡು, ನಮಗೂ ಕಾನೂನಿದೆ, ನೋಡೋಣ ಅದು ಹೆಂಗೆ ಫೈಟ್ ಮಾಡಬೇಕು ಮಾಡ್ತೀವಿ, ನನ್ನ ಮೂಲಕ ನಾನು ಫೈಟ್ ಮಾಡಿದೆ. ಇನ್ನೊಂದೇನು ಮಾಡ್ದ ಅವನು, ಯುಜಿನ್ ಡೆಪ್ಸನ್ನು ಕೋಟ್ ಮಾಡ್ತಾನೆ ಶುರು ಮಾಡಿದಾಗಲೇ. ಯುಜಿನ್ ಡೆಪ್ಸು ಒಬ್ಬ ದೊಡ್ಡ ಲೇಬರ್ ಆರ್ಗನೈಸರು, ಪ್ರೆಸಿಡೆನ್ಸಿಗೆ ಓಡ್ತಾನೆ, ಅವ್ನು ಕಮ್ಯುನಿಸ್ಟು. ಒಂದನೇ ಮಹಾಯುದ್ಧದ ಕಾಲದಲ್ಲಿ ಅವ್ನು ಜೈಲ್ಗೆ ಹಾಕಿದ್ರು ಕೂಡ ಅವನಿಗೆ ಮಿಲಿಯನ್ ವೋಟ್ಸ್ ಬರುತ್ತೆ ಪ್ರೆಸಿಡೆನ್ಸಿಲಿ. ನ್ಯೂಯಾರ್ಕ್ ಸಿಟೀಲಿ ಸೋಷಲಿಸಮ್ಮು ಇದೆ. ಇವಾಗ ಏನಾಗಿದೆ ಅಂದರೆ, ಬಂಡವಾಳಶಾಹಿ ಅರೇಂಜ್ಮೆಂಟ್ಗಿಂತಲೂ ಅಮೆರಿಕಾದಲ್ಲಿ ಸೋಷಲಿಸಮ್ ಮೋರ್ ಪಾಪ್ಯುಲರ್. ಬಂಡವಾಳಶಾಹಿ ಹೇಗೆ ಸಾಮಾನ್ಯರಿಗೆ ಸಹಾಯ ಮಾಡಿಲ್ವಲ್ಲ, ಆದ್ದರಿಂದ ಚಿಕ್ಕ ವಯಸ್ಸಿನವ್ರಿಗಂತೂ ಸೋಷಲಿಸಮ್ ಭಾಳ ಮರ್ಯಾದೆ ಇದೆ. ಕ್ಯಾಪಿಟಲಿಸಮ್ ಮೇಲೆ ಒಂದು ರೀತಿ ಬಂಡವಾಳಶಾಹಿ ಬರೀ ಸಾಹುಕಾರ ಸಾಹುಕಾರ ಇನ್ನೂ ಜಾತಿ ಸಾಹುಕಾರ ಮಾಡುತ್ತಷ್ಟೇ, ನಮಗೇನು ಹೆಲ್ಪ್ ಮಾಡಲ್ಲ ಅನ್ನೋ ಒಂದು ಮನೋಸ್ಥಿತಿ ಬಂದಿದೆ. ಆದ್ದರಿಂದ ಮಮ್ದಾನಿ ಅದನ್ನೊಂದು ಟ್ಯಾಪ್ ಮಾಡ್ದ, ಒಂದು ಧೈರ್ಯವಾಗಿ ಮಾಡ್ದ. ಇವಾಗ ಏನಾಯಿತು ಅಂದರೆ ಬೇರೆ ಕಡೆಯೂ ಕೂಡ ಡೆಮೊಕ್ರಾಟ್ಸ್ ಗೆದ್ದಿದ್ದಾರೆ. ವರ್ಜೀನಿಯಾದಲ್ಲೂ ಗೆದ್ದರು. ಹಶ್ಮಿ ಅಂತ ಅಂದ್ಬಿಟ್ಟು ಹೈದರಾಬಾದ್ ಹುಟ್ಟಿರೋ ಹೆಣ್ಮಗಳು, ಅವಳು ಲೆಫ್ಟಿನೆಂಟ್ ಗವರ್ನರ್ ಆದರು. ಬೇರೆ ಬೇರೆ ಕಡೆ ಡೆಮೊಕ್ರಾಟ್ಸ್ ಗೆದ್ದಿದ್ದಾರೆ. ಸತ್ಯವಾಗಿ ಒಂಥರ ಟ್ರಂಪ್ ಮಾಡೋ ಬಿಹೇವಿಯರ್ನ ಜನಕ್ಕೆ ಬೇಜಾರಾಗಿದೆ. ಮಮ್ದಾನಿ ಡೆಮೊಕ್ರಾಟ್ಸ್ನು ಕೂಡ ಕೋಮೋ ಫ್ಯಾಮಿಲಿ ಅಂದರೆ ಕೋಮೋಗಳು ಬಹಳ ಒಂದು ರೀತಿ ರಾಯಲ್ಟಿ ನ್ಯೂಯಾರ್ಕ್ನಲ್ಲಿ. ಅವ್ರ ಅಪ್ಪನೂ ಗವರ್ನರ್ ಆಗಿದ್ದ, ಇವನು ಗವರ್ನರ್ ಆಗಿದ್ದ, ಇವನು ಭಾಳ ಸ್ಕ್ಯಾಂಡಲ್ಸ್ ಆಗಿಬಿಟ್ಟು ಬಿಡಬೇಕಾಯಿತು. ಸೊ ಕೋಮೋ ಬಿಡಬೇಕಾಗಿತ್ತು. ಇವಾಗ ಮೇಯರ್ ಆಗಿ ರನ್ ಮಾಡೋಕ್ಕೆ ಟ್ರೈ ಮಾಡ್ದ. ಡಿಬೇಟ್ಸ್ನಲ್ಲೆಲ್ಲ ಕೋಮೋ ನೀನು ಎಕ್ಸ್ಪೀರಿಯನ್ಸ್ ಇಲ್ಲ, ಅವು ಗೊತ್ತು, ನೀನು ಕೆಟ್ಟ ಎಕ್ಸ್ಪೀರಿಯನ್ಸ್ ಬೇಡ ನಮಗೆ, ನಂಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಎಕ್ಸ್ಪೀರಿಯನ್ಸ್ ಬರುತ್ತೆ ನಿನ್ನಂಥ. ಅದನ್ನು ಬಹಳ ಬೋಲ್ಡಾಗಿ ಮಮ್ದಾನಿ ಆನ್ಸರ್ ಮಾಡೋದು, ಬಹಳ ಇಂಟೆಲಿಜೆಂಟಾಗಿ ಆನ್ಸರ್ ಮಾಡಿದ್ದಾನೆ. ಸೊ ಅದರಿಂದ ಜನಕ್ಕೆ ಹೌದಪ್ಪ, ಇವನು ಬಂದರೆ ನಮ್ಮ ಜೀವನ ಒಂದು ರೀತಿ ಬದಲಾಗ್ಬೋದು. ಬರ್ನಿ ಸ್ಯಾಂಡರ್ಸ್ ಇವ್ನು ಮುಂಚೆನೇ ಸಪೋರ್ಟ್ ಮಾಡ್ದ. ಅಮೆರಿಕಾದಲ್ಲಿ ಹಿಸ್ಟಾರಿಕಲಿ ಸೋಷಲಿಸ್ಟ್ ಮೂವ್ಮೆಂಟ್ ಇತ್ತು. ಎಲ್ಲಿ ಮಿಲ್ವಾಕಿ, ಮಾಂಟಾನ, ಈ ಕಡೆ ಎಲ್ಲ ಬಹಳ ಸೋಷಲಿಸ್ಟ್ ಮೂವ್ಮೆಂಟ್ ಇತ್ತು. ಅದು ಎರಡನೇ ಮಹಾಯುದ್ಧ ಆದಮೇಲೆ ಇವರೆಲ್ಲ ದೇವರಲ್ಲಿ ನಂಬಿಕೆನೇ ಇಲ್ಲ, ಇವ್ರು ಕೆಟ್ಟ ಜನ ಅಂತ ಅಂದ್ಬಿಟ್ಟು ಪ್ರಾಪಗ್ಯಾಂಡ ಮಾಡಿ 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 ಸೋಷಲಿಸಮ್ ಒಂದು ಕೆಟ್ಟ ಪದ ಮಾಡಿಬಿಟ್ರು. ಇವಾಗ ಯಾವಾಗ ಕ್ಯಾಪಿಟಲಿಸಮ್ಮು ಬಂಡವಾಳಶಾಹಿ ಅರೇಂಜ್ಮೆಂಟ್ ಚೆನ್ನಾಗಿ ವರ್ಕೌಟ್ ಆಗ್ತಿಲ್ವೋ ತುಂಬ ಜನಕ್ಕೆ, ನಾನು ಯಾವಾಗಲೂ ಹೇಳೋದು ಅಮೆರಿಕ ಒಂದು ಪ್ಲುಟಾಕ್ರಸಿ. ಪ್ಲುಟಾಕ್ರಸಿ ಅಂದರೆ ಬರೀ ಸಾಹುಕಾರರು, ಪ್ಲೂಟೋ ಅಂದರೆ ಸ್ವಲ್ಪ ಜನ, ಆಲಿಗಾರ್ಕಿ, ಪ್ಲುಟಾಕ್ರಸಿ ಅಂದರೆ ಸ್ವಲ್ಪ ಜನ ಬಹಳ ದುಡ್ಡನ್ನು ಶೇಖರಣೆ ಮಾಡಿದ್ದಾರೆ, ತುಂಬ ಜನ ಬಹಳ ಕಷ್ಟದಲ್ಲಿದ್ದಾರೆ. ನಾವು ಹೇಳೋದು 60% ಆಫ್ the people ಅಂತಂದರೆ 60% ಪೇಚೆಕ್ ಟು ಪೇಚೆಕ್ ಅಂದರೆ ಅಯ್ಯೋ ನಂಗೆ ಈ ಸಲ ತಿಂಗಳಿಗೆ ಸಂಬಳ ಬಂದರೆ ನಾನು ಜೀವನ ಮಾಡ್ಬೋದು, ಆ ಸ್ಥಿತಿಲಿದ್ದಾರೆ. ಆ ನ್ಯೂಯಾರ್ಕ್ನಲ್ಲಿ ಇನ್ನೂ ಕಷ್ಟ ಜೀವನ ಮಾಡೋದು. ಆದ್ದರಿಂದ ಮಾಮ್ದಾನಿ ಅದನ್ನು ಟ್ಯಾಪ್ ಮಾಡಿ ಒಂದು ರೀತಿ ಧೈರ್ಯದಿಂದ ಭಾಳ ಸುಲಭವಾಗಿ ಗೆದ್ದಿದ್ದಾನೆ. ಭಾಳ ಸುಲಭವಾಗಿ 50%ಗಿಂತ ಜಾಸ್ತಿ ಓಟ್ ಬಂದಿದೆ, 3 ಜನ ಕ್ಯಾಂಡಿಡೇಟ್ ಇದ್ದರು.
ಸರ್, ಈಗ ಮಮ್ದಾನಿ ಫಸ್ಟ್ ಸ್ಪೀಚಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಮಾತುಗಳನ್ನೆಲ್ಲ ಉಲ್ಲೇಖ ಮಾಡಿದರು ಮತ್ತು ಮೋದಿ ಬಗ್ಗೆ ಮಾತಾಡಿದರು, ಅಂದರೆ ಚುನಾವಣೆ ಸಂದರ್ಭದಲ್ಲೇ. ಇದೆಲ್ಲ ಅಲ್ಲಿನ ಅಂದರೆ ಈ ಪೊಲಿಟಿಕಲಿ ಎಷ್ಟು ಸಿಗ್ನಿಫಿಕೆನ್ಸ್ ಅಂತ ಅಂತ
ಜವಾಹರ್ಲಾಲ್ ನೆಹರೂದು ಡೆಸ್ಟಿನಿ ವಿತ್ ಟ್ರಸ್ಟ್ ಅಂತ ಅಂದ್ಬಿಟ್ಟು ಫಸ್ಟು ಇಂಡಿಪೆಂಡೆನ್ಸ್ ಬಂದಾಗ ಮಾತಾಡಿರೋದು, ಒಂದು ಏಜಿಂದ ಇನ್ನೊಂದಕ್ಕೆ ಹೋಗುತ್ತೆ ಒಂದು ಸಮಾಜ, ಒಂದು ಸೆಟಪ್ಪಿಂದ ಇನ್ನೊಂದು ಸೆಟಪ್ಗೆ ಹೋಗುತ್ತೆ ಅಂತ ಮಾತಾಡೋದು ಬಹಳ ಇಂಪಾರ್ಟೆಂಟ್ ಸ್ಪೀಚ್.
ಹ್ಞೂ ಹ್ಞೂ
ಅದರಿಂದ ಅವನು ತೊಗೊಂಡು ಮಾತಾಡಿರೋದು, ಅವನು ಭಾರತೀಯನೇ, ಅದು ಒಂದು ಬಹಳ ಸಿಗ್ನಿಫಿಕೆಂಟ್. ಅದು ಏನು ಅಂದರೆ, ಅವನು ಒಂದು ಲಿಬರಲ್ ಡೆಮಾಕ್ರಸಿ ಬೇಕು ಅಂತ. ಲಿಬರಲ್ ಡೆಮಾಕ್ರಸಿ ಅಂದರೆ ಡೆಮಾಕ್ರಸಿಲಿ ಲಿಬರಲ್ ಡೆಮಾಕ್ರಸಿ ಇದೆ, ಇಲ್ಲಿಬರಲ್ ಡೆಮಾಕ್ರಸಿ ಇದೆ.
ಎಸ್.
ಎಲೆಕ್ಷನ್ಸ್ ಇರ್ಬೋದು. ನಾವು ಲಿಬರಲ್ ಡೆಮಾಕ್ರಸಿಲಿ ಏನಾಗುತ್ತೆ ಅಂದರೆ ಎಲೆಕ್ಷನ್ ಒಂದೇ ಅಲ್ಲ, ಸಮಾನತೆ, ಒಂದು ಪ್ರೀತಿ, ವಿಶ್ವಾಸ, ಯಾವುದೇ ಒಂದು ಎಥ್ನಿಕ್ ಗ್ರೂಪ್ ಆಗಲಿ, ಯಾವುದೇ ನಿಮ್ಮ ಧರ್ಮ ಫಾಲೋ ಮಾಡಿ, ಯಾವುದೇ ದೇವ್ರನ್ನ ಪೂಜೆ ಮಾಡಿ, ಯಾವುದೇ ರೀತಿ ಯೋಚಿಸಿ, ನಿಮ್ಗೆಲ್ಲರಿಗೂ ಜಾಗ ಇದೆ, ನೀವೆಲ್ಲ ಯೋಚನೆಗಳು ನಾವು ಒಪ್ತೀವಿ, ಸಮಾಜದಲ್ಲಿ ಎಲ್ಲ ಯೋಚನೆಗಳಿಗೂ ಒಂದು ಪರಸ್ಪರ ಹೊಂದಾಣಿಕೆಯಿಂದ ಇರಬೇಕು ಅಂತ ಯೋಚಿಸೋದೇ ಲಿಬರಲ್ ಡೆಮಾಕ್ರಸಿ ಅಂತ. ಲಿಬರಲ್ ಡೆಮಾಕ್ರಸಿ ಪ್ರಪಂಚದ ಬೇರೆ ಬೇಕಾದಷ್ಟು ಕಡೆ ಕಷ್ಟದಲ್ಲಿದೆ, ಅಮೆರಿಕಾದಲ್ಲೂ ಕಷ್ಟದಲ್ಲಿದೆ. ಮಮ್ದಾನಿ ಏನು ಮಾಡಿಯಾನೆ, ನಾವು ಲಿಬರಲ್ ಡೆಮಾಕ್ರಸಿನ ವಾಪಸ್ ತರಬೇಕು, ಬೇರೆ ಬೇರೆ ಜನ, ಬೇರೆ ಬೇರೆ ಧರ್ಮಗಳು ಎಲ್ಲರೂ ಒಟ್ಟಿಗೆ ಇರ್ಬೋದು, ನಾವು ಒಬ್ಬರ ಮೇಲೆ ಹೊಗೆ ಕಟ್ಟಬಾರ್ದು ಅಂತ ನೆಹರೂನ್ ಕೋಟ್ ಮಾಡಿದ್ದು ಬಹಳ ಸಿಗ್ನಿಫಿಕೆಂಟ್ ಅದರಲ್ಲೂ ಆ ಸ್ಪೀಚ್ನಲ್ಲಿ. ಅದಕ್ಕಿಂತ ಫಸ್ಟು ಯುಜಿನ್ ಡಬ್ಸ್ನು ಕೂಡ ಕೋಟ್ ಮಾಡ್ತಾನೆ. ನಾನು ಎಂಥ ಸೋಷಲಿಸ್ಟು ಅಂತ ಕ್ಲಿಯರಾಗಿ ಜನಗಳಿಗೆ ಹೇಳಿದ್ದಾನೆ. ನನ್ನ ಯೋಚನೆಗಳು ಯಾರು, ನನ್ನ ಹೀರೋಗಳು ಯಾರು, ನಾನು ಯಾರು ಫಾಲೋ ಮಾಡ್ತೀನಿ, ನಾನು ಯಾವ ರೀತಿ ಮೇಯರ್ ಆಗ್ತೀನಿ. ನ್ಯೂಯಾರ್ಕ್ ಮೇಯರ್ ಆಗೋದು ಸುಲಭ ಅಲ್ಲ. ಅಮೆರಿಕಾದ ಲಾರ್ಜೆಸ್ಟ್ ಸಿಟಿ ನ್ಯೂಯಾರ್ಕ್. ಒಂದು ರೀತಿಯಲ್ಲಿ ಪ್ರಪಂಚದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಸಿಟಿ ನ್ಯೂಯಾರ್ಕೆ ಅನ್ಬೋದು. Because wall street ಅಲ್ಲೇ ಇದೆ, ದುಡ್ಡಿದೆ, ತುಂಬ ಜನ ಇದ್ದಾರೆ. ಸೊ ಬೇರೆ ಕಡೆ ಮೇಯರ್ ಆಗೋಕ್ಕಿಂತಲೂ ನ್ಯೂಯಾರ್ಕ್ ಸಿಟಿ ಮೇಯರ್ ಆಗೋದು ಭಾಳ ಇಂಪಾರ್ಟೆಂಟ್ ಅದು. ಅದನ್ನು ಯಾರೂ ಎನ್ನಿಸ್ಲಿಲ್ಲ. 400 ವರ್ಷದಲ್ಲಿ ಇಂಥ ಒಂದು ಒಬ್ಬ ಕ್ರಿಶ್ಚಿಯನ್ ಅಲ್ಲದೆ ಇರೋನು, ಒಬ್ಬ ಇಮಿಗ್ರೆಂಟ್ ಆಗಿರೋನು, ಒಬ್ಬ ಸೋಷಲಿಸ್ಟು ಮೇಯರ್ ಆಗಿದ್ದು ಯಾವತ್ತೂ ಆಗಿಲ್ಲ. ಸೊ ಇವನ್ ಆಗಿದ್ದು ಒಂದು ರೀತಿ ಕ್ರಾಂತಿ ಅಂತಲೇ ಹೇಳ್ಬೋದು. ಆ್ಯಂಡ್ ಡೆಮೊಕ್ರಾಟ್ಸ್ಗೆ ಒಂದು ಹೋಪ್ ಸಿಕ್ತು, ಹೌದಪ್ಪ ನಮಗೂ ಒಂದು ಚಾನ್ಸ್ ಇದೆ, ಚೇಂಜ್ ಆಗ್ಬೋದು. ಡೆಮೊಕ್ರಾಟಿಕ್ ಏನಾಗ್ಬಿಟ್ಟಿತ್ತು ಅಂದರೆ ಯಥಾಸ್ಥಿತಿವಾದಿಗಳಾಗ್ಬಿಟ್ಟು ಅವ್ರು ಚೇಂಜೇ ಆಗ್ತಿರ್ಲಿಲ್ಲ. ಅಯ್ಯೋ ಚೇಂಜ್ ಆಗಿಬಿಟ್ರೆ ನಾವು ಗೆಲ್ಲೋದೇ ಇಲ್ಲ. ಇವನು ತೋರಿಸ್ದ, ಇಲ್ಲ ಇಲ್ಲ, ನೀವು ಹೇಡಿಗಳಾದರೆ ಗೆಲ್ಲಕ್ಕಾಗಲ್ಲ, ಧೈರ್ಯ ತೊಗೊಂಡ್ರೆ ಗೆಲ್ಬೋದು, ಜನಗಳಿಗೆ ನೀವು ಒಂದು ಹೊಸ ರೀತಿ ಯೋಚನೆ ಕೊಡಬೇಕು, ಹೊಸ ರೀತಿ ಯೋಚನೆ ಕೊಡಬೇಕು.
ಹೋಪ್ಸ್ನ ಕ್ರಿಯೇಟ್ ಮಾಡಿದ್ರೆ. ಸರಿ ಸರ್, ಈಗ ನೀವು ಹೇಳಿದ್ರಿ ನ್ಯೂಯಾರ್ಕ್ ಸಿಟಿ ಎಂಥದ್ದು ಅಂತ. ದುಡ್ಡಿದ್ರೆ, ಕಾರ್ಪೊರೇಟ್ ವ್ಯವಸ್ಥೆ ಇದ್ದರೆ ಆಬ್ವಿಯಸ್ಲಿ ಅಲ್ಲಿ ಒಂದು ಎಕ್ಸ್ಟರ್ನಲ್ ಪ್ರೆಷರ್ ಇರುತ್ತೆ. ಈಗ ಮತ್ತು ಇವನ್ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕೂಡ ಬೇರೆ ಬೇರೆ ಥರದ ಶಕ್ತಿಗಳು ಕೆಲಸ ಮಾಡ್ತಿದ್ದಾವೆ, ಯುದ್ಧದ ವಾತಾವರಣ ಇದೆ, ಈ ಥರದ್ದೆಲ್ಲ ಇದೆಯಲ್ಲ. ಸೊ ಹಾಗಾಗಿ ಮಮ್ದಾನಿ ಇದನ್ನೆಲ್ಲ ಡೈಜೆಸ್ಟ್ ಮಾಡಿಕೊಂಡು ಡಿಲಿವರ್ ಮಾಡ್ಬೋದು ಅಂತ ಅನ್ನಿಸ್ತಾ?
ಖಂಡಿತ ಚೇಂಜ್ ಮಾಡ್ತಾನೆ. ಎಷ್ಟು ಮಟ್ಟಕ್ಕೆ ಮಾಡ್ತಾನೆ ಅದನ್ನು ನೋಡಬೇಕು. Because ಅವನ ವಿರುದ್ಧವಾಗಿ ಎಷ್ಟೆಷ್ಟೋ ಫೋರ್ಸಸ್ ಇರ್ತವೆ. ನೀವು ಹೇಳ್ದಂಗೆ, ನೀವು ಕರೆಕ್ಟಾಗಿ ಹೇಳಿದ್ರಿ, ಭಾಳ ಫೋರ್ಸಸ್ ಇದೆ.
That's why.
ನ್ಯೂಯಾರ್ಕ್ ಅಷ್ಟು ಸುಲಭ ಅಲ್ಲ. ಬಟ್ ಒಂದು ರೀತಿ ನೋಡಿ, ಫಸ್ಟ್ ಅಪಾಯಿಂಟ್ಮೆಂಟ್ ಬರೀ ಹೆಂಗಸನ್ನು ತುಂಬ ಹಾಕ್ಕೊಂಡಿದ್ದಾನೆ ಅವನ ಅಪಾಯಿಂಟ್ಮೆಂಟ್ಸ್ನ.
Good.
ಅದು ಒಳ್ಳೊಳ್ಳೆಯವ್ರನ್ನ ಹಾಕ್ಕೊಂಡಿದ್ದಾರೆ. ಪ್ರಾಮಾಣಿಕತೆ ಒಂದು ಶಾರ್ಟ್ ಸಪ್ಲೈ ಆಗಿಬಿಟ್ಟಿದೆ. ಏನಾಗಿದೆ ಅಂದರೆ, ಅಯ್ಯೋ ಇವ್ರು ನಂಬಿಕೆ ಆಗಲ್ಲ, ಯಾರು ಆಡಳಿತ ಬರ್ತಾರೋ ಅವ್ರು ಬರೀ ಅಧಿಕಾರದ ಮೋಹ ಅಷ್ಟೇ, ಜನದ ಮೇಲೆ ಏನೂ ಇಲ್ಲ, ಸುಮ್ಮನೆ ಜನಗಳನ್ನ ಉಪಯೋಗಿಸ್ಕೊತಾ ಇದ್ದಾರೆ ಅನ್ನೋ ಒಂದು ಮನಸ್ಥಿತಿ ಬಂದಿದೆ ಜನಗಳಲ್ಲಿ. ಮಮ್ದಾನಿ ಏನು ತೋರಿಸಿಯಾನೆ, ಇಲ್ಲಪ್ಪ ನಾನು ನಿನ್ನ ಪರವಾಗಿದ್ದೀನಿ. ನಾವು ಅಮೆರಿಕಾಲ್ಲಿ ಏನಂತೀವಿ, ಸರ್ಕಾರ ಇರೋದು ಜನಗಳಿಂದ ಜನಗಳಿಗೋಸ್ಕರ ಅಂತ. ಜನಗಳಿಗಿಂದ ಇರ್ಬೋದು, ಬಟ್ ಜನಗಳಿಗೋಸ್ಕರ ಇರಲಿಲ್ಲ. ಈಗ ಅದು ಕಮ್ಮಿ ಆಗ್ಬಿಟ್ಟಿದೆ. ಜನಗಳಿಗೋಸ್ಕರ ಅಲ್ಲ, ತಮಗೋಸ್ಕರ, ಯುದ್ಧಗಳಿಗೋಸ್ಕರ, ತಾವು ದುಡ್ಡು ಮಾಡ್ಕೊಳ್ಳೋದು ತಮ್ಮ ಮಕ್ಳಿಗೋಸ್ಕರ ಅನ್ನೋದು ಬಂದಿದೆ. ಮಮ್ದಾನಿ ಅದನ್ನೊಂದು ರೀತಿ ಬೇರೆ ತೋರಿಸಿ ಬಹಳ ಧೈರ್ಯದಿಂದ, ಬಹಳ ಅದು ಚಿಕ್ಕ ವಯಸ್ಸಿನಲ್ಲಿ ಅವನ ಮಾತಿನಲ್ಲೂ ಕೂಡ ಬಹಳ ಮಾತಿನಲ್ಲೂ ಕೂಡ ತೂಕ ಇದೆ.
34 ವರ್ಷ,
ಬಹಳ ನಕ್ಕೊಂಡು ಎಷ್ಟೋ ಪ್ರಶ್ನೆಗಳಿಗೆ ಅದನ್ನು ಭಾಳ ಇಂಟೆಲಿಜೆಂಟಾಗಿ ಆನ್ಸರ್ ಮಾಡಿಕೊಂಡು ನ್ಯೂಯಾರ್ಕ್ ಮೇಯರ್ ರೇಸ್ಗಳದ್ದು ಒಂದು ರೀತಿ ಪ್ರೆಸಿಡೆನ್ಸಿ ಬಿಟ್ಟರೆ ಇದೇ ಭಾಳ ಮುಖ್ಯವಾದ ರೇಸು, ಯಾವ ಗವರ್ನರ್ ರೇಸು ಇಲ್ಲ. ನ್ಯೂಯಾರ್ಕ್ ಸಿಟಿ ಮೇಯರ್ ಆಗೋದೇ ಭಾಳ ಮುಖ್ಯ, ಭಾಳ ಕಷ್ಟ. ಅದನ್ನಾಗಿದ್ದಾನೆ. ಸೊ ಖಂಡಿತ ಇವನು ಒಂದು ಹೊಸ ಜೀವ ತುಂಬಿಯಾನೆ ಡೆಮೊಕ್ರಾಟಿಕ್ ಪಾರ್ಟಿಗೆ. ಡೆಮೊಕ್ರಾಟಿಕ್ ಪಾರ್ಟಿ ನೀವು ಮಾಡ್ತಿರೋಂಗೆ ಮಾಡಿಕೂಡ್ದು ನೋಡಿ. ಡೆಮೊಕ್ರಾಟಿಕ್ ಪಾರ್ಟಿ ರಿಪಬ್ಲಿಕನ್ ಪಾರ್ಟಿ ಥರ ಅಲ್ಲ. ರಿಪಬ್ಲಿಕನ್ ಪಾರ್ಟಿ ಒಂದು ವೈಟ್ ಕ್ರಿಶ್ಚಿಯನ್ ಪಾರ್ಟಿ. ಡೆಮೊಕ್ರಾಟಿಕ್ ಪಾರ್ಟಿನಲ್ಲಿ ಪರಿಸರವಾದಿಗಳು ಇದ್ದಾರೆ, ಕಪ್ನರ್ ಇದ್ದಾರೆ, ಬೇರೆ ಬೇರೆ ಬಣ್ಣದವ್ರು ಇದ್ದಾರೆ. ಅದಕ್ಕೆ ಅವನು will Rogers ಅಂತ ಇದ್ದ, ಅವನು "I don't belong to any organised party, I am a Democrat" ಅನ್ನೋ. ಡೆಮೊಕ್ರಾಟ್ನಲ್ಲಿ ಬೇರೆ ಬೇರೆ ಥರ ಜನಗಳು ಒಟ್ಟಿಗೆ ಬಂದು ಒಂದು ಪಾರ್ಟಿ ಆಗಿದೆ. ಸೊ ಅದು ಒಂಥರ ಹಾಜ್ ಪಾಜು. ಬಟ್ ಅವ್ರಿಗೆಲ್ಲ ಇವನೇನು ಮಾಡ್ದ, ಬೇರೆ ಬೇರೆ ಗ್ರೂಪ್ ಅಪೀಲ್ ಮಾಡಲಿಲ್ಲ. ನಿನ್ನ ಜೀವನ ಕ್ರಮನ ನಾನು ಆದಷ್ಟು ಕೂಡ ಒಂದು ಸ್ವಲ್ಪ ಸ್ಟ್ರೆಸ್ ಕಮ್ಮಿ ಮಾಡ್ತೀನಪ್ಪ, ಟೆನ್ಷನ್ ಕಮ್ಮಿ ಮಾಡ್ತೀನಿ, ನಿಮ್ಮ ಬಾಡಿಗೆಗಳು ಜಾಸ್ತಿ ಮಾಡದೇ ಇರೋಂಗೆ ಮಾಡ್ತೀನಿ, ಸಿಂಪಲ್ ಥಿಂಗ್ಸ್ ಹೇಳ್ದ. ಆದ್ದರಿಂದ ಇವನ್ ಸಿಂಪ್ಲಿಸಿಟಿ, ಆನೆಸ್ಟಿ, ಒಂದು ಪ್ರಾಮಾಣಿಕತೆ, ಜನಗಳು ತುಂಬ ಬೋಲ್ಡ್ನೆಸ್, ಹೆದರ್ಕೊಳ್ಳಿಲ್ಲ ಇವನು, ಯಾವುದಕ್ಕೂ ಹೆದರ್ಕೊಳ್ಳಿಲ್ಲ.
10 ಬೋಲ್ಡ್ನೆಸ್.
ನೆತನ್ಯಾಹುನ್ ಬಂದರೆ ಜೈಲಿಗೆ ಹಾಕಿಸ್ತೀನಿ ಅಂದ. ಅದು ಭಾಳ ಬೋಲ್ಡು. ನ್ಯೂಯಾರ್ಕ್ನಲ್ಲಿ ಅದು ಲಾರ್ಜೆಸ್ಟ್ ಜೂಯಿಶ್ ಪ್ಲೇಸ್ ಅಮೆರಿಕಾದಲ್ಲಿ. ಅಂಥ ಮಾತು ಜನಗಳಿಗೆ ಭಾಳ ಆಶ್ಚರ್ಯ ಆಯಿತು. ತುಂಬ ಜನ ಕೋಪ ಮಾಡಿಕೊಂಡ್ರು ಇವನ ಮೇಲೆ, ಅಪಾರ ದುಡ್ಡುಗಳು ಖರ್ಚು ಮಾಡಿದ್ರು. Because ತುಂಬ ಜನ ಬ್ಯಾಂಕರ್ಸು ಜ್ಯೂಸು ಎಲ್ಲ ಇಸ್ರೇಲ್ ಸಪೋರ್ಟ್ ಮಾಡ್ತಾರೆ ಅಂತ ಅಲ್ಲ, ಅದು ಚಿಕ್ಕ ವಯಸ್ಸಿನವ್ರು ತುಂಬ ಜನ ಇಸ್ರೇಲ್ನ ಸಪೋರ್ಟ್ ಮಾಡ್ತಿಲ್ಲ ಜ್ಯೂಸು ಕೂಡ, because ಇವರು ಕೆಟ್ಟ ಕೆಟ್ಟ ಕೆಲಸ ಮಾಡಿರೋದು, ಜನೋಸೈಡ್ ಮಾಡಿರೋದ್ರಿಂದ. ಅದನ್ನ ಸಮಾಜ ಬದಲಾಗ್ತಿದೆ. ಇವನೊಂದು ರೀತಿ ಅವ್ರ ಇಮ್ಯಾಜಿನೇಷನ್ನ ಕ್ಯಾಪ್ಚರ್ ಮಾಡೋದು.
Thank you sir. ವೀಕ್ಷಕರೇ, ಇಷ್ಟೊತ್ತು ಮಮ್ದಾನಿ ಹೇಗೆ ನ್ಯೂಯಾರ್ಕ್ನ ಮೇಯರ್ ಆದರು, ಜೊತೆಗೆ ಅಲ್ಲಿನ ಪರಿಸ್ಥಿತಿ ಹೆಂಗೆ ಏನು ಅನ್ನೋದ್ರ ಬಗ್ಗೆ Dr Amar Kumar ಅವರು ಭಾಳ ಡೀಟೇಲ್ ಆಗಿ, ಭಾಳ ಇಂಟ್ರೆಸ್ಟಿಂಗ್ ಆಗಿ ವಿಷಯವನ್ನು ಇಟ್ಟಿದ್ದಾರೆ, ನಿಮ್ಮ ಮುಂದೆ ಇಟ್ಟಿದ್ದಾರೆ ಅಂತೇಳಿ ನಾನಾದರೂ ಅಂದ್ಕೊಂಡಿದ್ದೀನಿ. ಹಾಗಾಗಿ ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ Vartha Bharati ಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. Thank you.